Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಿಂದಿನ ವೀಡಿಯೋದಲ್ಲಿ ನಾನು varamahalakshmi ಹಬ್ಬದ ಹಿಂದಿನ ದಿನ ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಈ ವಿಡಿಯೋದಲ್ಲಿ ನಾನು ಹಬ್ಬದ ದಿನ ಯಾವ ರೀತಿ ನಾನು varamahalakshmi ಹಬ್ಬನ ಆಚರಿಸಿದೆ ಅಂಥೇಳಿ ಶೇರ್ ಮಾಡ್ತೀನಿ. ಇಷ್ಟ ಆಗುತ್ತೆ ನಿಮಗೆಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಹಿಂದಿನ ದಿನವೇ ಎಲ್ಲ ಬ್ಯಾಕ್ ಡ್ರಾಪು ಮತ್ತು ಸ್ಯಾರಿ ಎಲ್ಲ ರೆಡಿ ಮಾಡಿಬಿಟ್ಟು ನಾನು ಮಲಗಿದಂಥದ್ದು. ಮಾರ್ನಿಂಗ್ 5 o'clockಗೆ ಎದ್ದು ಬಾಗಿಲಿಗೆ ನೀರು ಹಾಕಿರಲಿಲ್ಲ ನಾನು, ಮಳೆ ಬರ್ತಾಯಿತ್ತು ಅಂತೇಳ್ಬಿಟ್ಟು ನೆಕ್ಸ್ಟ್ ಡೇ ಹಾಕೋಣ ಅಂತೇಳಿ ಬಾಗಿಲಿಗೆ ನೀರೆಲ್ಲ ಹಾಕಿ ರಂಗೋಲಿ ಬಿಟ್ಟು ಕಲರೆಲ್ಲ ಹಾಕಿಬಿಟ್ಟು ಫ್ರೆಶ್ ಅಪ್ ಆಗಿ ಬಂದು ನಾನು ಫಸ್ಟು ನೈವೇದ್ಯನ ರೆಡಿ ಮಾಡಿಕೊಂಡೆ. ನೈವೇದ್ಯಕ್ಕೆ ನಾನು ಪುಳಿಯೋಗರೆ ಮತ್ತು ಸಜ್ಜಿಗೆನ ಮಾಡಿದ್ದೆ. ಒಬ್ಬಟ್ಟು ಮಾಡೋಕ್ಕಾಗಿಲ್ಲ, ಲೇಟ್ ಆಗಿಬಿಟ್ಟಿತ್ತಲ್ವ ಆಲ್ರೆಡಿ. ಇನ್ನು ದೇವ್ರನ್ನ ಕೂರಿಸೋದು ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ ನಾನು. ಹಾಗಾಗಿ ಫಸ್ಟು ಅದನ್ನು ನೈವೇದ್ಯಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ನೈವೇದ್ಯಕ್ಕೆ ಮಾಡಿಟ್ಬಿಟ್ಟು ಆಮೇಲೆ ದೇವ್ರನ್ನ ರೆಡಿ ಮಾಡಿದ್ರೆ ಬೇಗ ನಾನು ಪೂಜೆ ಮಾಡ್ಬೋದು ಅಂಥೇಳಿ ಈ ರೀತಿಯಾಗಿ ನಾನು ಪ್ಲ್ಯಾನ್ ಮಾಡಿದಂಥದ್ದು. ಅದಾದಮೇಲೆ ನಾನು ಫಸ್ಟಿಗೆ ದೇವರು ರಂಗೋಲೆ ಅಷ್ಟದಳದ ರಂಗೋಲಿನ ಬಿಟ್ಟು, ಅಂದರೆ ಮಣೆ ಇಡೋಕ್ಕೂ ಮೊದಲು ನಾನು ರಂಗೋಲಿನ ಬಿಟ್ಟಿದ್ದೆ. ಅದೇ ರೀತಿ ನಾನು ಕಳಶ ಇಡುವಾಗಲೂ ಕೂಡ ಫಸ್ಟು ರಂಗೋಲಿನ ಬಿಟ್ಟು ಅದಾದಮೇಲೆ ನಾನು ಫಸ್ಟು ಅಂದರೆ ನಾನು ದೇವ್ರನ್ನ ಕೂರಿಸೋದಕ್ಕೆ 2 ತಾಮ್ರದ ಬಿಂದಿಗೆಗಳನ್ನ ಯೂಸ್ ಮಾಡ್ತೀನಿ. ಅದರಲ್ಲಿ ಮೊದಲನೇ ತಾಮ್ರದ ಬಿಂದಿಗೆಗೆ ನಾನು ಅಕ್ಕಿ, ಮಡ್ಲಕ್ಕಿ, ಧಾನ್ಯ ಆ ಥರ ಹೇಳ್ಬೋದು, ಅದನ್ನು ತುಂಬಿಟ್ಟು ಅದಕ್ಕೆ ಮಡ್ಲಕ್ಕಿ ಸಾಮಾನು ಬರುತ್ತಲ್ಲ, ಈ ಡ್ರೈ ಫ್ರೂಟ್ಸ್ ಇರ್ಬೋದು, ಕಲ್ ಸಕ್ಕರೆ ಇರ್ಬೋದು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಅದು ಹಾಕಿದ್ಮೇಲೆ ನಾನು ಇನ್ನೂ ಒಂದು ತಾಮ್ರದ ಬಿಂದಿಗೆಗೆ ನಾನು ಮೊದಲನೇ ಕಡ್ಡಿಯೆಲ್ಲ ಕಟ್ಟಿಟ್ಕೊಂಡಿದ್ದೆ. ಸೊ ಒಂದು ಮರದ ಕಡ್ಡಿನ ಕಟ್ಟಿಟ್ಕೊಂಡಿದ್ದೆ, ಅದರಿಂದ ಸೀರೆ ಉಡ್ಸೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಸೊ ಕಳಶನ ಇಟ್ಟಾದಮೇಲೆ ನಾನು ಅದನ್ನು ಪೂರ್ತಿಯಾಗಿ ಸೆಕ್ಯೂರ್ ಮಾಡ್ಕೊಳ್ತೀನಿ. ನನ್ನ ಹತ್ರ ಒಂದು ಪೇಪರ್ ಟೇಪ್ ಥರ ಇದೆ, ಅದನ್ನು ಸುತ್ತ ನಾನು ಹಾಕ್ಕೊಳ್ತೀನಿ. ಯಾಕೆಂದರೆ ನಾವು ಸ್ಯಾರಿ ಎಲ್ಲ ಉಡ್ಸಿದ್ಮೇಲೆ ಸ್ವಲ್ಪ ಭಾರ ಆಗುತ್ತಲ್ವ ಕಳಶ, ಹಾಗಾಗಿ ಜರುಗಬಾರ್ದು ಅಂತೇಳಿ ನಾನು ಈ ರೀತಿಯಾಗಿ ಮಾಡೋ ಅಂಥದ್ದು. ಸೊ ನಾನು ಏನು ಮೇಲ್ಗಡೆ ಬಿಂದಿಗೆ ಇಡ್ತೀನಲ್ವ, ಅದೇ ಬಿಂದಿಗೆನಲ್ಲೇ ನಾನು ಕಳಶ ಇಡೋ ಅಂಥದ್ದು. ಸೊ ಹಂಗಾಗಿ ನಾನು ಕೆಳಗಡೆ ಬಿಂದಿಗೆಗೆ ಧಾನ್ಯನ ಹಾಕಿರ್ತೀನಿ, ಮೇಲ್ಗಡೆ ಬಿಂದಿಗೆಗೆ ನೀರನ್ನು ಹಾಕಿ ನಾನು ಅಂದರೆ ಗಂಗೆಯನ್ನು ಹಾಕಿ ತುಂಬಿಸ್ಕೊಳ್ತೀನಿ. ಸೊ ಗಂಗೆ ತುಂಬಿಸ್ಕೊಂಡಾದಮೇಲೆ ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಆಮೇಲೆ ಕಮಲದ ಬೀಜ ಇರ್ಬೋದು, ಕವಡೆ ಇರ್ಬೋದು, ಮತ್ತು ಒಂದು ಬೆಳ್ಳಿ ಕಾಯಿನ್ ಕೂಡ ಹಾಕ್ತೀನಿ. ಬೆಳ್ಳಿ ಕಾಯಿನ್ ಇದನ್ನೆಲ್ಲ ಹಾಕಿ ನಾನು ಕಳಶಕ್ಕೆ ರೆಡಿ ಮಾಡ್ಕೊಳ್ತೀನಿ. ಸೊ ಇದಿಷ್ಟು ರೆಡಿ ಮಾಡ್ಕೊಂಡಾದಮೇಲೆ ನಾನು ಹಿಂದಿನ ದಿನವೇ ಸ್ಯಾರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಬ್ಲೌಸು ಕೂಡ ತೋಳಿಗೆ ದೇವರ ಹಸ್ತಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇಲ್ಲಿ ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಈ ಸಲ ಬೇರೆ ಥರ ಹಾಕ್ತಾಯಿದ್ದೀನಿ. ಮುಂಚೆ ಎಲ್ಲ ಅಂದರೆ ನಾನು ಬೇರೆ ಬ್ಲೌಸನ್ನು ಯೂಸ್ ಮಾಡ್ತಾಯಿದ್ದೆ ಹಸ್ತಕ್ಕೆಲ್ಲ ಕೂರಿಸೋದಕ್ಕೆ. ಬಟ್ ಈ ಸಲ ನಾನು ಸೀರೆದೇ ಬ್ಲೌಸನ್ನು ಯೂಸ್ ಮಾಡಿ ಕಟ್ತಾ ಇರೋವಂಥದ್ದು. ಫಸ್ಟು ಅಂದರೆ ತೋಳಿಗೆ ಮ್ಯಾಚಿಂಗ್ ಆಗುವಂಥದ್ದು ಬಾರ್ಡ್ರ್ ಇರೋ ಥರದ್ದು ಯಾವುದಾದ್ರೂ ಒಂದು ಬಟ್ಟೆನ ತೋಳಿಗೆ ಹಾಕಿಬಿಟ್ಟು, ಸೊ ಏನು ಬ್ಲೌಸ್ ಪೀಸ್ ಇರುತ್ತೆ ಅದನ್ನು ಜಸ್ಟ್ ಹಾಗೆ ಕಳಶದ ಸುತ್ತ ಸುತ್ಕೊಳ್ತಾ ಇದ್ದೆ. ಈ ಸಲ ಇಲ್ಲ, ಬ್ಲೌಸ್ ಅದನ್ನೇ ಹಾಕೋಣ ಅಂಥೇಳಿ ನಾನು ರೆಡಿ ಮಾಡ್ಕೊಂಡಿದ್ದಂಥದ್ದು. ಫಸ್ಟ್ ಟೈಮ್ ಆಗಿದ್ದರಿಂದ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾಯಿತ್ತು, ಹಿಂಗೆ ಮಾಡೋದಾ ಹಂಗೆ ಮಾಡೋದಾ ಅಂಥೇಳಿ. ಸೊ ಲಾಸ್ಟಿಗೆ ಒಂದು ಫೈನಲೈಸ್ ಮಾಡಿಕೊಂಡು ಎರಡೂ ತೋಳುಗಳನ್ನ ಕಟ್ಕೊಂಡಾದಮೇಲೆ ನಾನು ಆ ಬ್ಲೌಸನ್ನು ಕಳಶಕ್ಕೆ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಕೂಡ ಹಿಂದೆಯಿಂದ ಪಿನ್ ಹಾಕಿ ನಾನು ಫಿಕ್ಸ್ ಮಾಡ್ಕೊಂಡಿದ್ದೆ. ಇದನ್ನೆಲ್ಲ ನಾನು ಪೂರ್ತಿ ಡೀಟೇಲಾಗಿ ವೀಡಿಯೋ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡೆ, ಬಟ್ ನನಗೆ ಅವತ್ತು ಟೈಮು ಇರಲಿಲ್ಲ. ಹಬ್ಬದ ದಿನವೇ ಆಗಿದ್ದರಿಂದ ಸ್ವಲ್ಪ ಬೇಗ ಪೂಜೆ ಮಾಡಬೇಕು ಅನ್ನೋದು ಒಂದು ಮೈಂಡಲ್ಲಿತ್ತು. ಆಲ್ರೆಡಿ ಲೇಟಾಗಿತ್ತು. ನಾನು ಪ್ರತಿ ವರ್ಷ ಮಾರ್ನಿಂಗ್ ಒಂದು 5:30 6 o'clock ಅಷ್ಟರಲ್ಲಿ ಪೂಜೆ ಮಾಡಿಬಿಡ್ತಾಯಿದ್ದೆ. ಬಟ್ ಈ ವರ್ಷನೇ ಲೇಟಾಗಿದ್ದು, ನಾನೇನೋ ಬೇರೆ ಪ್ಲ್ಯಾನ್ ಮಾಡೋಕ್ಕೋಗಿ ಅದೆಲ್ಲ ನನ್ನ ಪ್ಲ್ಯಾನೆಲ್ಲ ಸರಿ ಹೋಗಲಿಲ್ಲ. ಸೊ ಪರವಾಗಿಲ್ಲ, ಆದರೂ ಕೂಡ varamahalakshmi ಹಬ್ಬದ ದಿನ ಯಾವಾಗ ಬೇಕಾದರೂ ಮಾಡ್ಬೋದು. ಅಂದರೆ ಅವತ್ತಿನ ದಿನ ಇಡೀ ದಿನ ನಾವು ದೇವರಿಗೆ ಪೂಜೆನ ಮಾಡ್ಬೋದು. ಸೊ ಹಂಗಾಗಿ ಫಸ್ಟು ಬ್ಲೌಸ್ನೆಲ್ಲ ಫಿಕ್ಸ್ ಮಾಡಿಕೊಂಡು ಹಿಂದಿನ ದಿನವೇ ಸೀರೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದೇನು ನನಗೆ ಸೀರೆ ಉಡ್ಸೋದೇನು ಅಷ್ಟು ಕಷ್ಟ ಅನ್ನಿಸ್ಲಿಲ್ಲ, ಯಾಕೆಂದರೆ ಆಲ್ರೆಡಿ ಪಿನ್ ಮಾಡಿ ಇಟ್ಕೊಂಡಿದ್ರಿಂದ ಜಸ್ಟು ಆ ಕಳಶದ ಸುತ್ತ ಏನು ಅದನ್ನು ಸುತ್ತಕೊಂಡು ಒಂದು ಪಿನ್ ಹಾಕಿ, ಎರಡು ಪಿನ್ ಹಾಕಿ ಸೆಕ್ಯೂರ್ ಮಾಡಿದ್ದೆ, ದೊಡ್ಡ ಪಿನ್ಗಳನ್ನ. ಯಾಕೆಂದರೆ ಎಲ್ಲ ಭಾರ ಒಂದೇ ಇದರಲ್ಲಿ ಇರೋದ್ರಿಂದ ಸ್ವಲ್ಪ ಜರುಗೋ ಚಾನ್ಸಸ್ ಇರುತ್ತೆ. ಇದಂದರೆ ವೆಯ್ಟ್ ಇರಲಿಲ್ಲ ಸ್ಯಾರಿ, ಹಂಗಾಗಿ ನನಗೇನು ಅಷ್ಟು ಪ್ರಾಬ್ಲಮ್ ಅನ್ನಿಸ್ಲಿಲ್ಲ. ತುಂಬ ವೆಯ್ಟ್ ಇರೋ ಸೀರೆಗಳಾದರೆ ಆದಷ್ಟು ಚೆನ್ನಾಗಿ ಅದು ದಾರದಲ್ಲೆಲ್ಲ ಕಟ್ಟಿಟ್ಕೊಂಡ್ರೆ ಒಳ್ಳೆಯದು. ಬಟ್ ಇದೇನು ವೆಯ್ಟ್ ಇಲ್ಲದೆ ಇರೋದ್ರಿಂದ ಸ್ಯಾರಿ ನನಗೆ ಅಷ್ಟೊಂದೇನು ಕಷ್ಟ ಆ ಥರ ಅನ್ನಿಸ್ಲಿಲ್ಲ. ಸೊ ಬೇಗನೆ ಸ್ಯಾರಿ ಬ್ಲೌಸೆಲ್ಲ ಫಿಕ್ಸ್ ಮಾಡಿಕೊಂಡೆ ನಾನು ದೇವರಿಗೆ. ಸೀರೆ ಉಡ್ಸೋದೇನೋ ಬೇಗ ಆಯಿತು. ಅದಾದಮೇಲೆ ಈ ಏನು ಹಸ್ತಪಾದಗಳನ್ನ ಜೋಡಿಸ್ಬೇಕಲ್ಲ, ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ. ನನಗೆ ಪೂರ್ತಿಯಾಗಿ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕದು, ಇಲ್ಲಾಂದರೆ ನನಗೆ ಏನೋ ಒಂಥರ ಕಮ್ಮಿ ಕಮ್ಮಿ ಹಂಗೆ ಅನ್ನಿಸ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಆ ಒಂದು ಸೀರೆ ಉಡ್ಸೋ ಪ್ರೋಸೆಸ್ಸಲ್ಲಿ ಮಾತ್ರ ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೊಳ್ತೀನಿ. ಜಾಸ್ತಿ ತೊಗೊಂಡು ನನಗೆ ಇಲ್ಲ ಇದು ಕರೆಕ್ಟಾಗಿದೆ ಅಂಥೇಳಿ ನನ್ನ ಮೈಂಡಿಗೆ ಅನಿಸೋವರೆಗೂ ನಾನು ಅದನ್ನು ಟ್ರೈ ಮಾಡ್ತಾನೆ ಇರ್ತೀನಿ ಒಂದಲ್ಲ ಒಂದು ರೀತಿ. ಸೊ ಅದೇ ರೀತಿ ಯಾವತ್ತೂ ಕೂಡ ಆಗಿದ್ದು. ನಾನು ಈ ಒಂದು ಡಾಬ್ನ ಈ ಮನೆಯಲ್ಲಿ ಫಸ್ಟ್ ಪೂಜೆ ಮಾಡುವಾಗ, ಅಂದರೆ ಈ ಮನೆಗೆ ಬಂದಮೇಲೆ ಇದು 4ನೇ ವರ್ಷದ ಪೂಜೆ ನಂದು. ಸೊ ಆವಾಗ ತೊಗೊಂಡು ಬಂದಿದ್ದಂಥದ್ದು. ಒಂದು ಸೈಡ್ದು ಲಾಕ್ ಇದೆಲ್ಲ ಅದು ಕೆಳಗಡೆ ಬಿದ್ದೋಗ್ಬಿಡ್ತು. ಎಲ್ಲಿ ಅಂತೇಳಿ ಆಮೇಲೆ ಹುಡುಕಿ ಹುಡುಕಿ ಸಾಕಾಯಿತು. ಸೊ ಅಲ್ಲೇ ಇತ್ತು, ಸೀರೆ ಮೇಲೆ ಇತ್ತು. ನಾನು ಕೆಳಗಡೆ ಎಲ್ಲ ಹುಡುಕ್ತಾ ಇದ್ದೆ, ಆಮೇಲೆ ಸಿಕ್ತು. ಹೀಗೆ ಏನಾದರೂ ಈಗ ನಾವು ಗಡಿಬಿಡಿನಲ್ಲಿ ಮಾಡ್ತಾ ಇರ್ತೀವಿ ಅಂತಂದರೆ ಈ ಥರ ಏನಾದರೂ ಆಗ್ತಾ ಇರುತ್ತೆ ವ್ಯತ್ಯಾಸಗಳು. ಬಟ್ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಆವತ್ತಿನ ದಿನ ಒಂದು ಪೂರ್ತಿಯಾಗಿ ನೆಮ್ಮದಿಯಾಗಿ ನಾನು ಪೂಜೆ ಮಾಡಬೇಕು ಅಂತಲೇ ಮಾಡ್ತಾಯಿದ್ದಂಥದ್ದು. ಸೊ ಹಂಗಾಗಿ ಸೀರೆ ಉಡ್ಸೋದ್ರಲ್ಲಿ ಸ್ವಲ್ಪ ನಾನು ಟೈಮ್ನ ತೊಗೊಂಡೆ. ಮತ್ತು ನಾನು ಪ್ಲ್ಯಾನ್ ಮಾಡಿದ್ದಂಥದ್ದು ಪದ್ಮಾಸನ ರೀತಿಯಲ್ಲಿ ಕೂತ್ಕೊಳ್ಬೇಕು ದೇವರು ಅಂತ. ಫಸ್ಟ್ ಟೈಮ್ ಮಾಡಿದಾಗಲೂ ಪದ್ಮಾಸನ ಮಾಡಿದೆ. ಬಟ್ ಆ ಟೈಮಲ್ಲಿ ನಾನು ಪಾದಹಸ್ತ ಏನಿದೆ ಅದನ್ನು ಹಾಕಿರಲಿಲ್ಲ, ಜಸ್ಟ್ ಕೈ ಮಾತ್ರ ಹಾಕಿದ್ದೆ, ಪಾದ ಎಲ್ಲ ಹಾಕಿರಲಿಲ್ಲ. ಆವಾಗೆಲ್ಲ ಅದು ಅಷ್ಟು ಗೊತ್ತಾಗ್ತಾ ಇರಲಿಲ್ಲ ನನಗೆ. ಸೊ ಇವಾಗ ಇಲ್ಲ, ಪಾದ ಇಟ್ಟು ನಾನು ಅದಕ್ಕೆ ಅಂತಲೇ ಈ ಸಲ ದೇವರಿಗೆ ಚಿನ್ನದ ಥರ ಕಾಣುವಂಥ ಕಾಲ್ಗೆಜ್ಜೆನ ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು. ಸೊ ಪದ್ಮಾಸನ ಸ್ಥಿತಿಲಿ ದೇವರು ಕೂತಾಗ ಆ ಕಾಲ್ಗೆಜ್ಜೆ ಹಾಕಿದಾಗ ಅದೊಂಥರ ಲಕ್ಷಣವಾಗಿ ಕಾಣುತ್ತಲ್ಲ, ಅದು ನನಗೆ ತುಂಬಾ ಇಷ್ಟ. ಸೊ ಹಂಗಾಗಿ ನಾನು ತರಿಸ್ಕೊಂಡಿದ್ದಂಥದ್ದು ಅದನ್ನು. ಸೊ ಹೆಂಗೋ ಹಂಗೆ ಹಿಂಗೋ ಮಾಡಿ, ಅಂದರೆ ಕೈ ಕೂರಿಸೋದಕ್ಕಷ್ಟೇ ನನಗೆ ಸ್ವಲ್ಪ ಕಷ್ಟ ಅನ್ನಿಸ್ತು. ಬಟ್ ಪಾದ ಅಂತೂ ಆದಷ್ಟು ಬೇಗ ಕೂರಿಸ್ಬಿಟ್ಟೆ. ಸೊ ಇದ್ರ ಸಲುವಾಗಿ ನಾನು ಬೆಂಡಿರೋ ಅಂಥ ಪಾದ ತೊಗೊಂಡು ಬಂದಿರೋ ಅಂಥದ್ದು. ಲಾಸ್ಟ್ ಟೈಮೆಲ್ಲ ನಾನು ತೊಗೊಂಡಿದ್ದಂಥದ್ದು ಅದು ಸ್ಟ್ರೈಟಾಗಿತ್ತು, ಬಟ್ ಅದು ತುಂಬಾ ಕಷ್ಟ ಆಗ್ತಾಯಿತ್ತು ನನಗೆ ಬೆಂಡ್ ಮಾಡೋದಕ್ಕೆಲ್ಲ. ಸೊ ಮತ್ತು ಚಿಕ್ಕದು ಕೂಡ ತೊಗೊಂಬಂದ್ಬಿಟ್ಟಿದ್ದೆ ನಾನು, ಸ್ಮಾಲ್ ಸೈಜು. ಸೊ ನೆಕ್ಸ್ಟು ಯಾರಾದರೂ ತೊಗೊಳ್ಳೋರಿದ್ದರೆ ಆದಷ್ಟು ಮೀಡಿಯಮ್ ಸೈಜ್ ಇಲ್ಲ ಬಿಗ್ ಸೈಜನ್ನು ತೊಗೊಳ್ಳಿ. ಸ್ಮಾಲ್ ಸೈಜ್ ತೊಗೊಂಡ್ರೆ ತುಂಬ ಚಿಕ್ಕದಾಗಿ ಆಗ್ಬಿಡತ್ತೆ. ನಮಗೂ ಕೂಡ ಅದನ್ನು ನಾವು ಯಾವ ಅಂದರೆ ಈಗ ಬೇರೆ ಬೇರೆ ರೀತಿಯಲ್ಲಿ ನಾವು ಶೈಲಿಯಲ್ಲಿ ದೇವ್ರನ್ನ ಕೂರ್ಸೋದು ಕಷ್ಟ ಆಗ್ಬಿಡತ್ತೆ. ಹಾಗಾಗಿ ನಾನು ಈ ಸಲ ತೊಗೊಂಡಿದ್ದಂಥ, ನಾನು ಫಸ್ಟ್ ಟೈಮ್ ಯಾಕೆ ಚಿಕ್ಕದು ತೊಗೊಂಡೆ ಅಂತೇಳಿದ್ರೆ ನನಗೆ ಅದರದ್ದು ಅನುಭವ ಇರಲಿಲ್ಲ, ಯಾವ ರೀತಿ ಅದನ್ನು ಕೂರಿಸ್ತಾರೆ ಮಾಡ್ತಾರೆ ಅಂತ. ತಂದುಬಿಟ್ಟು ಆಮೇಲೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಇದಾಗುತ್ತಲ್ವ, ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಫಸ್ಟು ಚಿಕ್ಕದ್ರಲ್ಲೇ ಅದನ್ನು ಅರ್ಥ ಮಾಡಿಕೊಂಡು ಮಾಡೋದು ಎಲ್ಲ ಪಕ್ಕಾ ಆದಮೇಲೆ ಸ್ವಲ್ಪ ಚೆನ್ನಾಗಿರೋದೇ ತೊಗೊಳ್ಳೋಣ ಅಂಥೇಳಿ ಪ್ಲ್ಯಾನ್ ಇದ್ದಂಥದ್ದು. ಹಾಗೆ ಅದು ಒಂದು ಐಡಿಯಾ ಬಂದಿದ್ದ ಮೇಲೆ ನಾನು ಇವಾಗ ಚೆನ್ನಾಗಿರೋ ಅಂಥದ್ದನ್ನೇ ತೊಗೊಂಬಂದಿದ್ದೀನಿ ಮೀಡಿಯಮ್ ಸೈಜಲ್ಲಿ. ಸೊ ನಾನಿಟ್ಟು ಇಡೋವಂಥ ಬಿಂದಿಗೆಗೆ ಅದು ಕರೆಕ್ಟಾಗಿದೆ, ಪರ್ಫೆಕ್ಟಾಗಿದೆ. ಸೊ ಏನು ಗೊತ್ತಾ, ತುಂಬ ಚಿಕ್ಕದು ತಂದರೂ ತುಂಬ ದೊಡ್ಡದು ತಂದರೂ ಸ್ವಲ್ಪ ವ್ಯತ್ಯಾಸ ಥರ ಕಾಣುತ್ತೆ.
ಈಗ ಬಿಂದಿಗೆ ದೊಡ್ಡದು ಇಟ್ಬಿಟ್ಟು ಕೈಕಾಲೆಲ್ಲ ಚಿಕ್ಕದು ಇಟ್ಟರೆ ಆವಾಗಲೂ ಒಂಥರ ವ್ಯತ್ಯಾಸ ಅನಿಸುತ್ತೆ. ಸೊ ನನ್ನ ಪ್ರಕಾರ ಹಾಗಾಗಿ ನಾನಿಟ್ಟಂಥ ಬಿಂದಿಗೆಗೆ ನಾನು ತೊಗೊಂಡಿದ್ದಂಥ ಮೀಡಿಯಮ್ ಸೈಜ್ ಪಾದ ಹಸ್ತಗಳು ಕರೆಕ್ಟಾಗಿತ್ತು. ಅದೇ ರೀತಿ ಚೆನ್ನಾಗೂ ಕೂಡ ಕಾಣ್ತಾ ಇತ್ತು. ಸೊ ಸ್ಯಾರಿ ಉಡ್ಸೋದು ನಾನು ಮೊದಲೇ ಹೇಳ್ದಾಗೆ ಸ್ಯಾರಿ ಉಡ್ಸೋದ್ರಲ್ಲಿ ನಾನು ತುಂಬ ಟೈಮ್ ತೊಗೊಂಡೆ. ಅದಾದಮೇಲೆ ದೇವರಿಗೆ ಅಂತಲೇ ಒಂದಿಷ್ಟು ಒಡವೆಗಳನ್ನ ತೆಗೆದಿಟ್ಟಿದ್ದೀನಿ. ಸೊ ಅದನ್ನು ನಾನು ರೆಗ್ಯುಲರ್ ಬೇಸಲ್ಲಿ ನಾನೇನು ಯೂಸ್ ಮಾಡಲ್ಲ, ದೇವರಿಗೆ ಅಂತಲೇ ಹಾಕೋದು. ಸೊ ಆಲ್ರೆಡಿ 4 ಇಯರ್ಸಿಂದ ಅದೇ ಒಡವೆನ ಹಾಕ್ತಾಯಿದ್ದೀನಿ. ನೋಡೋಣ, ನೆಕ್ಸ್ಟ್ ಇಯರು ಬೇರೆ ಸೆಟ್ಟೆ, ಹೊಸ ಸೆಟ್ಟೆ ತೊಗೋಬೇಕು ದೇವರಿಗೆ ಅಂಥೇಳಿ ಒಂದು ಪ್ಲ್ಯಾನ್ ಮಾಡಿಕೊಂಡೆ. ಹಾಕುವಾಗಲೇ ಅಂದ್ಕೊಂಡೆ ನಾನು ಹೊಸದೇ ಒಂದು ತೊಗೊಳ್ಳೋಣ ದೇವರಿಗೆ ಸೆಟ್, ಇವಾಗೆಲ್ಲ ಆ್ಯಂಟಿಕ್ ಪೀಸಲ್ಲಿ ಬರುತ್ತಲ್ಲ ಆ ಥರದ್ರಲ್ಲಿ ತೊಗೊಳ್ಳೋಣ ದೇವರಿಗೆ ಅಂದ್ಬಿಟ್ಟು ಇದೊಂದು ವರ್ಷ ಇದನ್ನೇ ಹಾಕೋಣ ಅಂತೇಳಿ ಯೋಚನೆ ಮಾಡ್ಕೊಂಡು ಅದನ್ನೇ ದೇವರಿಗೆ ಅಲಂಕಾರನ ಮಾಡ್ತಾಯಿದ್ದೆ. ಸೊ ಹೀಗೆ ಮಾಡ್ತಾ ಮಾಡ್ತಾ ಒಂದೊಂದೇ ಐಡಿಯಾಗಳು ಬರುತ್ತೆ ನಮಗೆ. ಬಟ್ ಒಂದೇ ಸಲ ಅಂದರೆ ನಾವು ಈ ಮುಂಚೆನೇ ಈ ಥರ ಮಾಡ್ಬೋದು ಅಂಥೇಳಿ ಅಂದ್ಕೊಂಡು ಖಂಡಿತ ಮಾಡೋಕ್ಕಾಗಲ್ಲ. ಸೊ ಎಲ್ಲ ಆದಮೇಲೆ ಫಸ್ಟು ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿ ಅದಾದಮೇಲೆ ನಮ್ಮ ಮನೆ ದೇವರ ಅಲಂಕಾರ ಮಾಡಲೇಬೇಕಲ್ವ. ಫಸ್ಟು ನಾವು ಯಾವುದೇ ಒಂದು ವ್ರತ ಮಾಡ್ತೀವಿ ಅಂತ ಹೇಳಿದ್ರೆ ಫಸ್ಟು ಗಣೇಶನಿಗೆ ಮತ್ತು ಮನೆ ದೇವರಿಗೆ ಕೈ ಮುಗ್ದಾದಮೇಲೆ ನೆಕ್ಸ್ಟು ನಾವು ದೇವರಿಗೆ ಮಾಡಬೇಕಾಗಿರುವಂಥದ್ದು ವ್ರತಗಳನ್ನ ಮಾಡಬೇಕಾಗಿರೋದು. ಹಾಗಾಗಿ ಫಸ್ಟು ನಾನು ಅಲ್ಲಿ ಅಲಂಕಾರ ಎಲ್ಲ ಮುಗಿಸ್ಬಿಟ್ಟು ಅದಾದಮೇಲೆ ದೇವ್ರ ಮನೆ ಅಲಂಕಾರನ ಮುಗಿಸಿ ಅಲ್ಲಿ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ varamahalakshmi ಹಬ್ಬದ ಪೂಜೆನ ಕೂಡ ಮಾಡಿದೆ. ಪೂಜೆ ಮಾಡೋಕ್ಕೂ ಮೊದಲು ಹೋಗಿ ನಾನು ಕೂಡ ಸ್ಯಾರಿ ಎಲ್ಲ ಹಾಕ್ಕೊಂಡು ರೆಡಿ ಆಗಿಬಿಟ್ಟು ಬಂದೆ. ಸೊ ನನ್ನ ಒಂದು ನಂಬಿಕೆ ಇದೆ, ಈ ಥರ ವ್ರತಗಳು ಮಾಡುವಾಗ ನಮ್ಮ ಶಕ್ತಿ ಅನುಸಾರ ದೇವ್ರು ನಮಗೇನು ಕೊಟ್ಟಿರ್ತಾರೆ ಅದನ್ನು ಹಾಕ್ಕೊಂಡು ಪೂಜೆ ಮಾಡಬೇಕು ಅನ್ನೋದು, ಒಡವೆ ಆಗಿರಲಿ ಅಥವಾ ಬಟ್ಟೆ ಆಗಿರಲಿ, ನಮ್ಮ ಶಕ್ತಿಗೆ ಅನುಸಾರವಾಗಿ ನಾವು ಹಾಕ್ಕೊಂಡು ದೇವ್ರ ಮುಂದೆ ಪೂಜೆ ಮಾಡಬೇಕು. ಸೊ ದೇವರಿಗೂ ಕೂಡ ನಾವು ಯಾವ ರೀತಿ ಹೊಸ ಬಟ್ಟೆನ ತಂದಿರ್ತೀವಿ, ಮತ್ತು ಶಕ್ತಿ ಇರೋರು ಹೊಸ ಒಡವೆಗಳನ್ನು ಕೂಡ ತಂದು ಹಾಕಿರ್ತಾರೆ. ಬಟ್ ಶಕ್ತಿ ಇಲ್ಲದೆ ಇರೋರು ನಮ್ಮ ಹತ್ರ ಇರೋ ಒಡವೆನೇ ಸ್ವಲ್ಪ ಅರ್ಶಿಣದ ನೀರು ಅಥವಾ ಗಂಜಲದ ನೀರು ಹಾಕಿ ಶುದ್ಧ ಮಾಡಿಬಿಟ್ಟು ದೇವ್ರ ಮೈ ಮೇಲೆ ಹಾಕಿ, ಎಲ್ಲ ಒಡವೆನ ದೇವ್ರ ಮೈ ಮೇಲೆ ಹಾಕೋದಕ್ಕಿಂತ ಒಂದಿಷ್ಟು ನಮ್ಮ ಮೈ ಮೇಲೆ ಹಾಕ್ಕೊಂಡು ನಾವು ಪೂಜೆ ಮಾಡೋದ್ರಿಂದ ದೇವರು ಕೂಡ ಸಂತೃಪ್ತಳಾಗಿ ನಮ್ಮನ್ನ ಖುಷಿಯಿಂದ ಹಾರೈಸ್ತಾರೆ, ಇದೇ ರೀತಿ ಖುಷಿ ಖುಷಿಯಾಗಿರು ಅಂಥೇಳಿ. ಸೊ ನಾವು ಯಾವ ರೀತಿ ಚೆನ್ನಾಗಿ ಕಾಣ್ತಿರ್ತೀವಲ್ವ ಅದೇ ರೀತಿ ದೇವರು ಕೂಡ ಹಾರೈಸಿದಾಗ ಇನ್ನು ಮುಂದೆ ಹಿಂಗೆ ಇರುವಂತ ಹಾರೈಸ್ತಾರಲ್ವ, ಸೊ ಅದು ಎಲ್ಲೋ ನಿಜ ಆಗ್ಬೋದು ಅನ್ನೋದು ನನ್ನ ಒಂದು ನಂಬಿಕೆ. ಹಾಗಾಗಿ ನಾನು ಇದೆ ಅಂತಲ್ಲ ಯಾವುದೇ ವ್ರತಗಳನ್ನ ಮಾಡಿದಾಗಲೂ ಕೂಡ ರೆಡಿ ಮಾಡೋಕ್ಕೂ ಮುಂಚೆ ಹೇಗಿರ್ತೀನೋ ಗೊತ್ತಿಲ್ಲ, ಬಟ್ ಪೂಜೆ ಮಾಡೋಕ್ಕೂ ಮೊದಲು ನಾನು ಈ ಥರ ಸ್ಯಾರಿ ಹಾಕ್ಕೊಳ್ಳೋದು ಅಥವಾ ನನ್ನ ಹತ್ರ ಏನಿದೆ ಅದನ್ನು ಹಾಕ್ಕೊಂಡು ನಾನು ದೇವರಿಗೆ ಪೂಜೆನ ಮಾಡ್ತೀನಿ. ಸೊ ಇದು ನನ್ನ ಅನಿಸಿಕೆ, ನಾನು ಮಾಡುವಂಥದ್ದು.
ನಿಮಗೇನು ಅನಿಸುತ್ತೆ, ನೀವು ಯಾವ ರೀತಿ ಅಂದ್ಕೊಂಡು ಮಾಡ್ತೀರಾ ಪೂಜೆನ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಈ ಒಂದು ಉರುಳಿ ಬಂದುಬಿಟ್ಟು ಲಾಸ್ಟ್ ಇಯರೇ ತರಿಸಿದ್ದೆ ನಾನು. ಇದೇ ಥರದ್ದೇ ನಾನು ಸೈಡ್ ಪಿಲ್ಲರ್ಸ್ಗೆ ಬೇಕು ಅಂಥೇಳಿ ಒಂದೇ ಥರದ್ದು ಎರಡು ಆರ್ಡ್ರ್ ಮಾಡಿದ್ದಂಥದ್ದು. ಬಟ್ ನನಗದು ರಿಸೀವೇ ಆಗಲಿಲ್ಲ ಹಬ್ಬದ ದಿನ. ಬೇಜಾರಾಯಿತು ಸ್ವಲ್ಪ, ಏನೂ ಮಾಡೋಕ್ಕಾಗಲ್ಲ. ನಾನು ಮಾಡಿದ್ದು ಕೂಡ ಲೇಟಾಗಿತ್ತು ಸ್ವಲ್ಪ. ಇನ್ನೂ ಸ್ವಲ್ಪ ಬೇಗನೆ ಮಾಡಿದರೆ, ಅಂದರೆ ಅದು ಮಾಡಲೇಬೇಕು ಅನ್ನೋ ಒಂದು ಇಂಟೆನ್ಷನಿಂದ ನಾನು ಮಾಡಿಲ್ಲ. ಸುಮ್ಮನೆ ಜಸ್ಟ್ ಹಾಗೆ ಅದನ್ನು ನೋಡುವಾಗ ಅದು ನನಗೆ ಸಿಕ್ಕಿದಂಥ ಐಟಮ್, ಅದು ನೋಡಿದಾಗ ನನಗೆ ಬಂದಂಥ ಪ್ಲ್ಯಾನ್ ಅದು, ಇದನ್ನು ಇಡ್ಬೋದಲ್ವ ಅಂತ. ಈಗ ಹೋಗಿ ಆಫ್ಲೈನಲ್ಲಿ ತರೋಷ್ಟು ಟೈಮೂ ಇರಲಿಲ್ಲ, ಆನ್ಲೈನಲ್ಲಿ ನಮಗೆ ರಿಸೀವ್ ಆಗಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಜಸ್ಟ್ ಹಾಗೆ ಸೈಡ್ ಪಿಲ್ಲರ್ಸ್ಗೆ ನಾನು ಹೂವನ್ನು ಇಟ್ಬಿಟ್ಟು ಪೂಜೆ ಮಾಡಿಕೊಂಡೆ. ಸೊ ಎಲ್ಲ ಆದಮೇಲೆ ದೇವರಿಗೆ ದೀಪ ಎಲ್ಲ ಹಚ್ಚಿಬಿಟ್ಟು ಪೂಜೆ ಕೂಡ ಮಾಡಿದೆ. ತುಂಬಾ ಖುಷಿ ಆಯಿತು ನನಗೆ. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಚೆನ್ನಾಗಿ ನಾನು ದೇವ್ರನ್ನ ಅಲಂಕಾರ ಮಾಡಿ ಒಂದು ಖುಷಿಯಿಂದ ಒಂದು ನೆಮ್ಮದಿಯಿಂದ ಪೂಜೆ ಮಾಡಿದೆ ಅನ್ನೋದೊಂದು ನನಗೆ ಸಂತೋಷ ಆಯಿತು. ಪೂಜೆ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ varamahalakshmi ವ್ರತ ಕತೆ ಕೂಡ ಕುತ್ಕೊಂಡು ಹೋದೆ. ಬಟ್ ಏನಪ್ಪ ಅಂತೇಳಿದ್ರೆ ಸ್ವಲ್ಪ ಕ್ಲಿಷ್ಟಕರ ಅನಿಸ್ತು ನನಗೆ. ಏಕೆ ಅಂತಂದರೆ ವೈಭವಲಕ್ಷ್ಮಿ ವ್ರತ ಕೂಡ ನಾನು ಮಾಡ್ತೀನಿ, ಅದರಲ್ಲಿ ತುಂಬ ಸುಲಭವಾಗಿರುತ್ತೆ, ಮಂತ್ರಗಳೆಲ್ಲ ಇರ್ಬೋದು, ಏನೇ ಇರ್ಬೋದು. ಬಟ್ ಇದರಲ್ಲಿ ಸ್ವಲ್ಪ ನನಗೆ ಬಾಯಿ ತೊದಲ್ತಾ ಇತ್ತು, ಗೊತ್ತಿಲ್ಲ ಏನಕ್ಕೆ ಅಂತ. ಆದರೂ ಕೂಡ ದೇವರ ವ್ರತನ ಸಂಪೂರ್ಣ ಮಾಡಬೇಕಲ್ವ, ಸೊ ಸಂಪೂರ್ಣ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನಾನು ನನ್ನ ಮಗ ತಿಂಡಿ ಎಲ್ಲ ತಿಂದ್ವಿ. ಆಮೇಲೆ ಎಲ್ಲ ಫ್ಯಾಮಿಲಿ ಗ್ರೂಪಲ್ಲೆಲ್ಲ ಫೋಟೋಸ್ ಎಲ್ಲ ಹಾಕ್ತಾಯಿದ್ರು, ಅದನ್ನೆಲ್ಲ ನೋಡ್ತಾಯಿದ್ದೆ ನಾನು. ಯಾರ್ಯಾರ ಮನೆಯಲ್ಲಿ ಯಾವ್ಯಾವ ರೀತಿ ಅಲಂಕಾರ ಮಾಡ್ತಾಯಿದ್ದಾರೆ ಅಂತ ಒಂದು ನೋಡೋದೇ ಒಂದು ಖುಷಿ. ಸೊ ಅದೆಲ್ಲ ಆದಮೇಲೆ ನಾನು ನಮ್ಮನೆಯದು ಅಲಂಕಾರ ಕೂಡ ನಾನು ಹಾಕಬೇಕಲ್ವ, ಅದೇ ನಮ್ಮ ಗ್ರೂಪ್ಗೆ ಅಂತ ಹೇಳ್ಬಿಟ್ಟು ನಾನು ದೇವರ ಒಂದು ಪೂಜೆ ಮಾಡಿದ್ದು ಒಂದು ಖುಷಿನಲ್ಲಿ ನಾನು ವೀಡಿಯೋ ಮಾಡ್ಕೊಳ್ಳೋದೇ ಮರ್ತುಬಿಟ್ಟಿದ್ದೆ. ಸೊ ಅದಾದಮೇಲೆ ಸ್ವಲ್ಪ ಹೊತ್ತು ಎಲ್ಲ ದೇವ್ರನ್ನ ಅಲಂಕಾರ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಹೆಂಗೆ ಬಂದಿದೆ ಅಲಂಕಾರ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ varamahalakshmi ಹಬ್ಬದ ಶುಭಾಶಯಗಳು. ಸೊ ನೈಟ್ ಬಂದ್ಬಿಟ್ಟು ನಾನು ಸ್ಯಾರಿ ರೆಡಿ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಸ್ಟೋರೇಜ್ ಸ್ಪೇಸ್ ಇದಾಗ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಆಗಿಬಿಡ್ತು. ಸೊ ಹಾಗಾಗಿ vlogನ ಅಲ್ಲಿಗೆ ಎಂಡ್ ಮಾಡಿಬಿಟ್ಟಿದ್ದೆ. ಮಾರ್ನಿಂಗ್ ನಾನು 5 o'clock ಎದ್ದಿದ್ದು, ಅಂದರೆ ಬರೀ ಸ್ಯಾರಿ ಅಷ್ಟೇ ರೆಡಿ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡೆ, 1-2 ಅವರ್ಸ್ ಮಲ್ಕೊಂಡಿದ್ದೆ. ತುಂಬಾ ಆಗ್ತಾ ಇರಲಿಲ್ಲ ನನ್ನ ಕೈಲಿ. ನಾನು ಯಾವತ್ತೂ ಮಲ್ಕೊಳ್ಳಲ್ಲ, ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮಲ್ಕೊಂಡೆ.
ಅದಾದಮೇಲೆ 5 o'clockಗೆ ಎದ್ದು ಬಾಗಿಲೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಬಿಟ್ಟು ಕಲರೆಲ್ಲ ಹಾಕಿ ಸೊ ಪೂಜೆನ ಸ್ಟಾರ್ಟ್ ಮಾಡಿದಂಥದ್ದು. ವಿಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಜಾಸ್ತಿ ಏನು ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ, ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಶೇರ್ ಮಾಡಿದ್ದೀನಿ ಆಯಿತಾ. ಈ ರೀತಿಯಾಗಿ ನಾನು ನಮ್ಮನೆ ದೇವರನ್ನ ಅಲಂಕಾರ ಮಾಡಿದ್ದೀನಿ. ಏನೇನೋ ಅನ್ಕೊಂಡು ಏನೇನೋ ಮಾಡಿ ಕಡೆಗೆ ಈ ರೀತಿಯಾಗಿ ಬಂದಿದೆ. ಹೆಂಗೆ ಬಂದಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇವ್ರಿಗೆ ಬೇರೆ ಕೆಲಸ ರಜೆ ಇಲ್ಲ, ಅವರು ಕೂಡ ಕೆಲ್ಸಕ್ಕೆ ಹೋಗಿದ್ದಾರೆ. ಯಾಕೋ ನಿನ್ನೆ ತುಂಬಾನೇ ಟಯರ್ಡ್ ಅಂದ್ಬಿಟ್ಟು ಬ್ಯಾಕ್ ಪೇನ್ ಅಂತೇಳಿ ಬೇಗನೆ ಮಲಗ್ಬಿಟ್ರು. ಯಾರು ಹೆಲ್ಪ್ ಕೂಡ ಮಾಡಲಿಲ್ಲ ನನಗೆ. ನಾನೊಬ್ಳೆ ಎಷ್ಟು ಅಂತ ಮಾಡಲಿ, ನನಗೆ ಯಾರಾದರೂ ಜೊತೆಲಿದ್ರೆ ಅಟ್ಲೀಸ್ಟ್ ಏನಾದ್ರು ಕೇಳ್ಕೊಂಡು ಮಾತಾಡ್ಕೊಂಡು ಸಿಗ್ತೀನಿ. ಅವ್ರು ಹೋಗಿ ಮಲಗ್ಬಿಟ್ರು, ಇವನು ಒಂದು ಸ್ವಲ್ಪ ಹೊತ್ತಿದ್ದ, ಇವನು ಹೋಗಿ ಮಲ್ಕೊಂಬಿಟ್ಟ. ಮತ್ತೆ ಬೆಳಗ್ಗೆ ಸ್ವಲ್ಪ ಹೆಲ್ಪ್ ಮಾಡ್ದೆ ನನಗೆ, ಹಾಕ್ತಾನೆ ಇಲ್ಲ ಕಣೋ ಒಂದಿದ್ದಕ್ಕೆ ಒಂದಿಷ್ಟು ಹೆಲ್ಪ್ ಮಾಡ್ದೆ ನನ್ನ ಮಗ. ಸೊ ಯಾವ ರೀತಿ ಬಂದಿದೆ ಆಯಿತಾ. ಇನ್ನೂ ಕೂಡ ಅಡುಗೆ ಮಾಡಿಲ್ಲ. ನೈವೇದ್ಯಕ್ಕೆ ಪುಳಿಯೋಗರೆ ಮತ್ತು ಸಜ್ಜಿಗೆನ ಮಾಡಿಬಿಟ್ಟು ಇಟ್ಟಿದ್ದೆ. ಸೊ ಇವಾಗ ಅಡುಗೆ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಪೂಜೆ ಎಲ್ಲ ಆಯ್ತಲ್ವಾ, ಹಂಗಾಗಿ ನಾನು ಅಷ್ಟು ಬೇಗ ಬೇಗ ಮಾಡಿದ್ರು ನಾನು ಪೂಜೆ ಮಾಡೋ ಅಷ್ಟರಲ್ಲಿ 11 ಗಂಟೆ ಆಗ್ಬಿಟ್ಟಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ನಾವು ನಮ್ಮ ಮನಸ್ಸು ತೃಪ್ತಿಯಾಗಿ ನಾವು ಮಾಡಬೇಕು ಪೂಜೆನ ಅಲ್ವಾ, ನನ್ನ ಅನಿಸಿಕೆ ಅದು. ಸೊ ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ vlog ನ ಕಂಟಿನ್ಯೂ ಮಾಡ್ತೀನಿ. ಅಡುಗೆ ಮಾಡ್ತೀನಿ, ಒಬ್ಬಟ್ಟು ಅದೆಲ್ಲ ಮಾಡ್ತೀನಿ, ಆವಾಗ ಹಾಗೆ vlog ನ ಕಂಟಿನ್ಯೂ ಮಾಡ್ತೀನಿ. ನೀವೆಲ್ಲ ನಿಮ್ಮ ಮನೆಯಲ್ಲಿ ಯಾವ ರೀತಿ ಹಬ್ಬನ ಆಚರಿಸ್ತೀರಾ ಅಂತೇಳಿ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಆಯಿತಾ.
ಹಬ್ಬ ಆದಮೇಲೆ ಹಬ್ಬದ ಅಡುಗೆ ಮಾಡಿಲ್ಲ ಅಂದರೆ ಪೂರ್ತಿ ಆಗೋದೇ ಇಲ್ಲ. ಪ್ರತಿ ವರ್ಷ ನಾನು ನೈವೇದ್ಯಕ್ಕೆ ಎಲ್ಲ ಅಡುಗೆನ ಮಾಡಿ ಇಟ್ಬಿಟ್ಟೆ ಪೂಜೆ ಮಾಡ್ತಾಯಿದ್ದಿದ್ದಂಥದ್ದು. ಈ ಸಲ ಏನೇನೋ ಯೋಚನೆ ಮಾಡಿ ಎಲ್ಲ ತಳ್ಕೊಂಬಳ್ಕ ಆಗೋಯ್ತು. ಅದೇ ಅಂದ್ಕೊಳ್ತಾ ಇದ್ದೆ, ಇನ್ನು ನೆಕ್ಸ್ಟ್ ಇಯರಿಂದ ನಾನು ಯಾವ ರೀತಿ ರೆಗ್ಯುಲರಾಗಿ ಮಾಡ್ತಾಯಿದ್ದೀನಿ ಅದೇ ರೀತಿ ಮಾಡಿಬಿಟ್ರೇ ಬೆಟರ್ ಅಂತ. ಸೊ ಅದೇ ರೀತಿ ಮಾಡಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕೂಡ ಎದ್ದೆ ನಾನು, ಏಕೆಂದರೆ ತುಂಬ ಟಯರ್ಡ್ ಆ ಥರ ಫೀಲ್ ಆಗ್ತಾಯಿತ್ತು ನನಗೆ. ಸೊ ಹಂಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ಬಿಟ್ಟು ಅದಾದಮೇಲೆ ಒಬ್ಬಟ್ಟು ಮಾಡಿಬಿಡೋಣ. ಒಬ್ಬಟ್ಟು, ಕಾಳುಗೊಜ್ಜು ಮತ್ತು ಕೋಸಂಬರಿ, ರೈಸು, ಒಬ್ಬಟ್ಟು ಸಾರು ಎಲ್ಲ ಮಾಡಬೇಕಲ್ವ. ಸೊ ಅದೆಲ್ಲ ಮಾಡಿಲ್ಲ ಅಂತ ಹೇಳಿದ್ರೆ ಹಬ್ಬ ಪೂರ್ತಿನೇ ಅನಿಸಲ್ಲ ನನಗಂತೂ, ಹಬ್ಬ ಆಗಿದೆ ಅಂತಲೇ ಅನಿಸೋದಿಲ್ಲ. ಸೊ ಹೆಂಗೂ ಮತ್ತೆ ಸಂಜೆಗೆ ಪೂಜೆನ ಮಾಡ್ತೀವಲ್ವ, ಸೊ ಆವಾಗಲೂ ಕೂಡ ನಾವು ನೈವೇದ್ಯಕ್ಕೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಬೋದು ಅಂತೇಳಿ ನನ್ನ ಮಗ ಮಲಗಿಬಿಟ್ಟಿದ್ದ. ಹಿಂದಿನ ದಿನ ಅವನು ನನ್ನ ಜೊತೆನೇ ಒಂದು 2 o'clockವರೆಗೂ ಎದ್ದಿದ್ದ ಅಂದ್ಬಿಟ್ಟು ಅವನಿಗೆ ಟಯರ್ಡ್ ಆಯಿತು ಅಂದ್ಬಿಟ್ಟು ಮಲ್ಕೊಂಬಿಟ್ಟೆ. ನಾನು ಕೂಡ ಏನೂ ಎಬ್ಸೋಕ್ಕೆ ಹೋಗಿಲ್ಲ. ಎಬ್ಸಿದ್ರೆ ಏನು ಮಾಡ್ತಾನೆ ಗೊತ್ತಾ, ನನಗೆ ಕೊಡು ನನಗೆ ಕೊಡು ಅಂತೇಳ್ಬಿಟ್ಟು ತಿನ್ನೋದಿಕ್ಕೆ ಬರ್ತಾನೆ. ಸೊ ಆವಾಗ ದೇವ್ರಿಗೆ ನೈವೇದ್ಯಕ್ಕೆ ಇಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಅವ್ನು ಎದ್ದೋಳೋ ಅಷ್ಟರಲ್ಲೆಲ್ಲ ಅಡುಗೆ ಮಾಡಿಬಿಡೋಣ ಅಂದ್ಬಿಟ್ಟು ಒಬ್ಬಟ್ಟು ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೆನು ಅಷ್ಟೇ ಇದ್ದಿದ್ದು, ಒಬ್ಬಟ್ಟು, ಕಾಳುಗೊಜ್ಜು, ಒಬ್ಬಟ್ಟು ಸಾರು, ರೈಸು ಮತ್ತು ಚಿತ್ರಾನ್ನ ಮಾಡಲಿಲ್ಲ ನಾನು, ಪುಳಿಯೋಗರೆ ಇತ್ತಲ್ವ ಆಲ್ರೆಡಿ, ಸೊ ಪುಳಿಯೋಗರೆನೇ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಮಾಡೋ ಅಂಥದ್ದು. ಸೊ ಇದಿಷ್ಟೆಲ್ಲ ನಾನು ಪ್ರಿಪರೇಷನ್ ಮಾಡೋ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದರು. ಅವರು ಬಂದ್ಬಿಟ್ಟು ಆದಮೇಲೆ, ಅಂದರೆ ಪ್ರತಿ ವರ್ಷ ಅವರು ಕೂಡ ಬೆಳಗ್ಗೆನೇ ಎಲ್ಲ ಪಾಟೆಲ್ಲ ಇಟ್ಬಿಟ್ಟು ದೇವರಿಗೆ ಲೈಟಿಂಗ್ಸ್ ಎಲ್ಲ ಬಿಡ್ತಾಯಿದ್ದಿದ್ದು ಅವ್ರ ಕೆಲಸ. ಬಟ್ ಈ ಸಲ ಕೆಲಸಕ್ಕೆ ಲೇಟಾಯಿತು, ಮತ್ತು ಮೀಟಿಂಗ್ ಎಲ್ಲ ಇತ್ತು ಅಂತೇಳಿ ಮೀಟಿಂಗ್ ಪೇಪರ್ ಬರೀತಾಯಿದ್ರು. ಹಾಗಾಗಿ ಅವರು ಅದನ್ನೇನು ಮಾಡಿರಲಿಲ್ಲ. ಅವರು ಬಂದಿದ ತಕ್ಷಣ ಫಸ್ಟು ಮಾಡಿದ ಕೆಲಸ ಅದೇ, ಅವರು ದೇವ್ರ ಮುಂದೆ ಪಾಟೆಲ್ಲ ಜೋಡಿಸ್ಬಿಟ್ಟು ಲೈಟಿಂಗ್ಸ್ ಎಲ್ಲ ಬಿಟ್ಟರು. ಸೊ ಅವರಷ್ಟು ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಒಬ್ಬಟ್ಟು ಕೂಡ ರೆಡಿ ಅಷ್ಟರಲ್ಲಿ ಅಡುಗೆ ಎಲ್ಲ ಆಲ್ರೆಡಿ ರೆಡಿಯಾಗಿತ್ತು, ಒಬ್ಬಟ್ಟೊಂದು ತಟ್ಟಿರಲಿಲ್ಲ. ಸೊ ಒಬ್ಬಟ್ಟು ತಟ್ಬಿಡೋಣ ದೇವ್ರಿಗೆ, ಇನ್ನೇನು ಮತ್ತೆ ಸಂಜೆಗೆ ಪೂಜೆ ಮಾಡಬೇಕಾಗುತ್ತಲ್ವ ಅಂತ ಹೇಳ್ಬಿಟ್ಟು ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಒಬ್ಬಟ್ಟನ್ನು ತಟ್ಟೆ, ಮತ್ತು ಒಂದು ಟೈಮ್ಗೆ ಊಟಕ್ಕಾಗುವಷ್ಟು ತಟ್ಟಿದ್ದೆ. ಏಕೆಂದರೆ ಮತ್ತೆ ಹಿಂದೆನೇ ಪೂಜೆ ಮಾಡಿ ಹಿಂದೆನೇ ಅವರು ಊಟ ಊಟ ಅಂತ ಹೇಳಿದ್ರೆ, ಸೊ ಆ ಟೈಮಲ್ಲಿ ನಾನು ಮಾಡ್ಕೊಂಡಿರೋಕ್ಕಾಗಲ್ಲ. ನೈಟೆಲ್ಲ ಅಂದರೆ ಈವ್ನಿಂಗು ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಬರ್ತಾ ಇರ್ತಾರಲ್ವ, ಸೊ ಆ ಟೈಮಲ್ಲಿ ನಾನು ಒಬ್ಬಟ್ಟು ಮಾಡ್ಕೊಂಡು ನಿಂತ್ಕೊಂಡ್ರೆ ಅಲ್ಲಿ ಕುಂಕುಮ ಕೊಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದು ಟೈಮ್ಗೆ ಊಟಕ್ಕಾಗುವಷ್ಟು ಮಾತ್ರ ಮಾಡಿದೆ. ಮಿಕ್ಕಿದ್ದು ಬೇಕಾದರೆ ನಾನು ಆಮೇಲೆ ಮಾಡ್ಕೊಳ್ಬೋದು ಅಂತ. ಸೊ ಹಂಗೆ ಮಾಡ್ತಾ ಇರೋವಂಥದ್ದು. ಈ ಸಲ ಅಂತೂ ಒಂದೇ ಪಾವ್ ಹಾಕಿದ್ದಿದ್ದು, ಬಟ್ ಏನೋ ಒಬ್ಬಟ್ಟು ತಿಂದಂಗೆ ಅನಿಸಿಲ್ಲ ನನಗಂತೂ. ಸೊ ಎನಿ ಟೈಮ್ ನಾನು ಬಿಸಿ ಒಬ್ಬಟ್ಟಿಗಿಂತ ತಂಗಳು ಒಬ್ಬಟ್ಟನ್ನು ತುಂಬಾ ಇಷ್ಟಪಡ್ತೀನಿ ನಾನು. ಸೊ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಅಡುಗೆ ಎಲ್ಲ ಮಾಡಿಬಿಟ್ಟು ದೇವ್ರ ಮುಂದೆ ರಂಗೋಲಿ ಕೂಡ ಬಿಡೋಣ ಅಂತ ಹೇಳ್ಬಿಟ್ಟು ಈವ್ನಿಂಗ್ ಪೂಜೆಗೆ ರಂಗೋಲಿನ ಬಿಡ್ತಾಯಿದ್ದೀನಿ. ಬೆಳಗ್ಗೆ ಗಡಿಬಿಡಿನಲ್ಲಿ ಮಾಡಿದ ಪೂಜೆಗೆ ರಂಗೋಲಿ ಬಿಡೋದು ಮರ್ತೋಗ್ಬಿಟ್ಟಿತ್ತು ನನಗೆ. ಸೊ ಹಂಗಾಗಿ ಈವ್ನಿಂಗ್ ಪೂಜೆಗೆ ದೇವರಿಗೆ ರಂಗೋಲಿ ಬಿಡೋಣ ಅಂಥೇಳಿ ಹೂದಲ್ಲಿ ಬಿಡೋಣ ಅಂದ್ಕೊಂಡೆ. ಅದಾದಮೇಲೆ ಇಲ್ಲ, ಇದು ರಂಗೋಲಿಯಲ್ಲೇ ಬಿಟ್ಬಿಡೋಣ, ಇದು ಬೇಗ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತು ಅದನ್ನು ತೊಗೊಂಡು ಬಂದು ನಾನು ಯೂಸೇ ಮಾಡಿರಲಿಲ್ಲ, ಹಾಗೆ ಎತ್ತಿಟ್ಬಿಟ್ಟಿದೆ. ಅಟ್ಲೀಸ್ಟ್ ಹಬ್ಬದ ದಿನಗಳಲ್ಲಾದರೂ ಯೂಸ್ ಮಾಡ್ಕೊಳ್ಳೋಣ ಅಂಥೇಳಿ ಅದನ್ನು ಯೂಸ್ ಮಾಡಿದಂಥದ್ದು. ಒಂದೇ ಒಂದು ಈ ಒಂದು ಡಿಸೈನ್ ಇತ್ತಷ್ಟೇ. ಸೊ ಆದರೂ ಕೂಡ ಅದು ಗ್ರಾನೈಟ್ ಮೇಲೆ ಸ್ವಲ್ಪ ಜರುಗ್ತಾ ಇತ್ತು. ಒಟ್ಟಿನಲ್ಲಿ ಬೇಗ ಬೇಗ ಮಾಡಿಬಿಟ್ಟು ನಾನು ಪೂಜೆ ಸ್ಟಾರ್ಟ್ ಮಾಡಬೇಕು. ಮತ್ತು ಹಿಂದೆನೆಲ್ಲ ಕುಂಕುಮಕ್ಕೆ ಬರೋರು ಇರ್ತಾರೆ, ಅವರೆಲ್ಲ ಬಂದರೆ ಅವೆಲ್ಲ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು
ಈಗ ಎಲ್ಲ ರೆಡಿ ಮಾಡಿಬಿಟ್ಟು ಬಂದೆ. ಅಡುಗೆ ಎಲ್ಲ ಮಾಡಿಬಿಟ್ಟು ದೇವ್ರ ನೈವೇದ್ಯಕ್ಕೆ ಅಂಥೇಳಿ ಒಬ್ಬಟ್ಟೆಲ್ಲ ಮಾಡಿ ಇಟ್ಬಿಟ್ಟು ಬಂದಿದ್ದೀನಿ. ಈಗ ಹೋಗಿ ಕೈಕಾಲು ಮುಖ ತೊಳೆದು ಸ್ವಲ್ಪ ಸೀರೆ ಗೀರೆ ಹಾಕ್ಕೊಂಡು ಆಮೇಲೆ ಪೂಜೆ ಮಾಡ್ತೀನಿ.
ಈಗ ಹಾಕ್ಕೊಂಡಿರೋ ಸ್ಯಾರಿ ಬಂದ್ಬಿಟ್ಟು ನಾನು ಲಾಸ್ಟ್ ಇಯರ್ varamahalakshmi ಹಬ್ಬಕ್ಕೆ ಇಟ್ಟಿದ್ದಂಥ ಸೀರೆ. ಸೊ ಅದನ್ನೇ ಉಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಉಟ್ಕೊಂಡೆ. ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದೆ ಬೇರೆ ಸ್ಯಾರಿಗೆ. ನಾನು ಅವತ್ತಿನ ದಿನ ಏನೂ ಗೊತ್ತಿಲ್ಲ, ಮಳೆ ಕೂಡ ಬರ್ತಾಯಿತ್ತು, ಬಟ್ ಆದರೂ ತುಂಬಾ ಸೆಕೆ ಸೆಕೆ ಆ ಥರ ಫೀಲ್ ಆಗ್ತಾಯಿತ್ತು ನನಗೆ. ಜೊತೆಗೆ ಫ್ಯಾನ್ ಕೂಡ ಹಾಕೋ ಆಗಿರಲಿಲ್ಲ, ದೇವ್ರ ದೀಪ ತಣ್ಣಗಾಗತ್ತೆ ಅಲ್ವಾ ಅದಕ್ಕೋಸ್ಕರ ಅಂತ. ಸೊ ತುಂಬಾ ಸೆಕೆ ಸೆಕೆ. ಇದ್ರ ಸಲುವಾಗಿ ನಾನು ಆದಷ್ಟು ಈ ಉದ್ದ ಸ್ಲೀವ್ಸ್ನ ಇಟ್ಕೊಳ್ಳೋದಕ್ಕೆ ಇಷ್ಟನೇ ಪಡಲ್ಲ ನಾನು. ಬ್ಲೌಸಲ್ಲಿ ಅದು ಒಂಥರ ನನಗೆ ಇರಿಟೇಟ್ ಆಗ್ತಾ ಇರುತ್ತೆ, ಒಂಥರ ಕಂಫರ್ಟಬಲ್ ಅಂತ ಅನಿಸೋದೇ ಇಲ್ಲ ನನಗೆ ಲಾಂಗ್ ಸ್ಲೀವ್ಸ್ ಎಲ್ಲ. ಸೊ ಶಾರ್ಟ್ ಸ್ಲೀವ್ಸ್ ಆದರೆ ಸ್ವಲ್ಪ ಗಾಳಿ ಆಡ್ತಾ ಇರುತ್ತೆ, ಫ್ರೀಯಾಗಿರುತ್ತೆ. ಹಂಗಾಗಿ ನಾನು ಯಾವ ಸೀರೆ ಉಟ್ಕೊಳ್ಳಿ ಯಾವ ಸೀರೆ ಉಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇದು ಬಂದ್ಬಿಟ್ಟು ಒಂದು ಸಾಫ್ಟ್ ಸಿಲ್ಕ್ ಥರ ಇದೆ ಸ್ಯಾರಿ. ಸೊ ಸಾಫ್ಟಾಗಿದೆ ಮತ್ತು ಒಂಥರ ಆರಾಮಾಗಿತ್ತು, ಫ್ರೀಯಾಗಿತ್ತು. ಅದಕ್ಕೋಸ್ಕರ ಅಂತೇಳ್ಬಿಟ್ಟು ಈ ಒಂದು ಸ್ಯಾರಿನ ಹಾಕ್ಕೊಂಡಿದ್ದಂಥದ್ದು. ಸೊ ನಾನು ದೇವರಿಗೆ ಉಡ್ಸೋದಕ್ಕೆ ಅಂತ ಫಸ್ಟ್ ತೊಗೊಂಡು ಬಂದಿದ್ದೆನಲ್ಲ, ಆ ಸ್ಯಾರಿನ ಹಾಕ್ಕೋಬೇಕು ಅಂತೇಳಿ ಹೊಲ್ಕೊಳ್ಳೋದಕ್ಕೆಲ್ಲ ಪ್ರತಿಯೊಂದು ಲೈನಿಂಗು ಫಾಲ್ ಎಲ್ಲ ತೊಗೊಂಬಂದಿದ್ದೆ. ಬಟ್ ನನಗದು ಟೈಮೇ ಸಿಕ್ಕಿಲ್ಲ. ಮನೆ ಕೆಲಸ ಇರ್ಬೋದು, ಮನೆ ಕ್ಲೀನಿಂಗು ಮತ್ತು ದೇವರ ಡೆಕೋರೇಷನ್ಗೆ ರೆಡಿ ಮಾಡಿದ್ದು ಅದೆಲ್ಲ ಒಂದು ಇದರಲ್ಲಿ ಟೈಮಲ್ಲಿ ನನಗೆ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಟೈಮೇ ಸಿಕ್ಕಿಲ್ಲ. ಸೊ ಹಂಗಾಗಿ ಅದು ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿಬಿಟ್ಟು ಮತ್ತು ಗಡಿಬಿಡಿಲಿ ಹೊಲ್ಕೊಳ್ಳೋದಕ್ಕೆ ಹೋದರೂ ಎಲ್ಲ ಹಾಳಾಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಬೇಡ, ನಿಧಾನಕ್ಕೆ ಇನ್ನು ಮುಂದೆ ಹಬ್ಬಗಳು, ಶ್ರಾವಣ ಬಂತು ಅಂದರೆ ಇನ್ನು ಮುಂದೆ ಸಾಲು ಸಾಲಾಗಿ ಹಬ್ಬಗಳು ಬರುತ್ತೆ, ಅದಕ್ಕೆ ಉಟ್ಕೊಳ್ಳೋಣ ಅಂಥೇಳಿ. ಸೊ ಮತ್ತು ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಬರೋದು ಕೂಡ ರೆಡಿ ಆಯಿತು. ಬಂದರು, ಎಲ್ಲರೂ ಬರ್ತಾಯಿದ್ರು ಒಬ್ಬೊಬ್ಬರಾಗೆ. ಮತ್ತು ಬಂದವರೆಲ್ಲ ಕೂಡ ದೇವರನ್ನು ನೋಡಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾಗ ಒಂಥರ ಖುಷಿ ಅನಿಸ್ತಾಯಿತ್ತು. ಅಷ್ಟು ದಿನ ನಾನು ಪಟ್ಟ ಶ್ರಮ ಅದೆಲ್ಲ ಒಂದು ಕಡೆ ಫಲ ಸಿಗ್ತಾ ಇದೆಯೇನೋ ಆ ಥರ ಫೀಲ್ ಆಗ್ತಾಯಿತ್ತು ನನಗೆ. ಸೊ ಅದೇ ತಾನೇ ನಾವು ಕೂಡ ಬಯಸೋದು, ನಮ್ಮನೆ ಅಂದರೆ ಎಲ್ಲರೂ ಅವ್ರವ್ರ ಮನೆಗಳಲ್ಲಿ ಅವ್ರವ್ರ ದೇವರು ಚೆನ್ನಾಗಿ ಕಾಣಬೇಕು ಅಂಥೇಳಿ ಒಂದು ಆಸೆ ಇಟ್ಕೊಂಡು ದೇವರನ್ನು ಅಲಂಕಾರ ಮಾಡಿರ್ತಾರೆ. ಸೊ ನಾವು ಹೇಗೆ ನಮ್ಮನ್ನು ಅಲಂಕಾರ ಮಾಡ್ಕೋತೀವೋ ಅದಕ್ಕಿಂತ ಹೆಚ್ಚಾಗಿ ಮಾಡಿರ್ತೀವಿ. ಸೊ ಅದನ್ನು ಒಬ್ಬರು ನೋಡಿದಾಗ ಚೆನ್ನಾಗಿದೆ ಅಂಥೇಳಿ ಒಂದು ಪ್ರಶಂಸೆ ಮಾಡಿದಾಗ ತುಂಬ ಖುಷಿಯಾಗುತ್ತೆ. ಸೊ ಹಾಗೆ ಎಲ್ಲರೂ ಬಂದು ಅರ್ಶಿನ ಕುಂಕುಮಕ್ಕೆ ಬಂದವರೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀರ ಅಲಂಕಾರ, ಡೆಕೋರೇಷನ್ ಎಲ್ಲ, ಮತ್ತು ದೇವರಿಗೆ ಸೀರೆ ಉಡ್ಸಿರೋದೆಲ್ಲ ತುಂಬ ಚೆನ್ನಾಗಿದೆ ಅಂತೇಳಿ ಹೇಳ್ತಾಯಿದ್ರು. ಖುಷಿ ಆಯಿತು ನನಗೆ. ಸೊ ಬಂದವ್ರಿಗೆಲ್ಲ ಅರ್ಶಿನ ಕುಂಕುಮಕ್ಕೆ ತಾಂಬೂಲ ಕೂಡ ನನ್ನ ಮಗನೇ ಎಲ್ಲ ರೆಡಿ ಮಾಡಿಟ್ಟಿದ್ದ. ಸೊ ಅದೊಂದು ಹೆಲ್ಪ್ ಮಾಡಿಕೊಟ್ಟ ನನಗೆ, ತುಂಬಾ ಖುಷಿ ಆಯಿತು. ಅಂದರೆ ಒಂದು ಹೆಣ್ಮಗು ಇದ್ದರೆ ಯಾವ ರೀತಿ ನನಗೆ ಹೆಲ್ಪ್ ಮಾಡ್ತಾರೋ ಅದೇ ರೀತಿಯಾಗಿ ಅವನು ಕೂಡ ಹೆಲ್ಪ್ ಮಾಡ್ತಾಯಿದ್ದ ನನಗೆ. ಸೊ ಅವನಿಗೂ ಗೊತ್ತಾಗ್ತಾಯಿತ್ತು ಮಮ್ಮಿ ಒಬ್ಬರೇ ಮಾಡ್ತಾಯಿದ್ದಾರೆ, ಅವ್ರ ಕೈಲಿ ಆಗೋದಿಲ್ಲ ಅಂಥೇಳಿ. ಅದಕ್ಕೋಸ್ಕರ ಮತ್ತು ವೀಡಿಯೋ ಮಾಡ್ಕೊ ಅಂತ ಕೂಡ ನಾನು ಅವ್ನಿಗೆ ಹೇಳೇ ಇರಲಿಲ್ಲ. ಕುಂಕುಮಕ್ಕೆ ಬಂದಾಗ ನನಗೆ ಜಸ್ಟ್ ಅವ್ರ ಜೊತೆ ಮಾತಾಡ್ಕೊಂಡು ಕುಂಕುಮ ಕೊಡ್ತಾಯಿದ್ದೆ. ಬಟ್ ಅವರು ಯಾರಾದರೂ ಬಂದಾಗ ತಕ್ಷಣ ಮೊಬೈಲ್ ತೊಗೊಂಡು ವೀಡಿಯೋ ಮಾಡಿದ್ದಾನೆ. ಸೊ ದೂರದಿಂದ ಮಾಡಿದ್ದಾನೆ, ಸ್ವಲ್ಪ ನೀಟಾಗಿ ಬಂದಿಲ್ಲ, ಬಟ್ ಓಕೆ, ಆದರೂ ಅವನು ನನಗೆ ಇದಿಷ್ಟಾದರೂ ಹೆಲ್ಪ್ ಮಾಡಿಕೊಟ್ಟ, ಒಂದು ಮೆಮೊರಿಯಾಗಿ ಉಳ್ಕೊಳ್ತು ಅಂತ ಅಂದ್ಕೊಂಡೆ.
ಎಲ್ಲ ಬಂದು ಅರ್ಶಿನ ಕುಂಕುಮಕ್ಕೆ ತೊಗೊಂಡು ಹೋಗೋ ಅಷ್ಟರಲ್ಲಿ. ಸೊ ನಾನಂದರೆ ಫಸ್ಟೇ ಹೋಗೋಲ್ಲ ನಾನು ಕರೆಯೋದಕ್ಕೆಲ್ಲ, ಯಾಕೆಂದರೆ ನನ್ನ ಮನೆಯಲ್ಲಿ ಒಬ್ಬಳೇ ಇರೋದ್ರಿಂದ ಬಂದವರಿಗೆ ಫಸ್ಟು ಅರ್ಶಿನ ಕುಂಕುಮ ಕೊಡೋದಕ್ಕೆ ಪ್ರಿಫರ್ ಮಾಡ್ತೀನಿ. ಎಲ್ಲರೂ ಬಂದು ಹೋದ್ಮೇಲೆ ನಾನು ಕೂಡ ಹೋದರೆ ಸರಿ ಹೋಗುತ್ತೆ ಅಂತ. ನಮ್ಮ ಮನೆಗೆ ಬಂದಾಗ ಕುಂಕುಮ ಕೊಡೋಕ್ಕೆ ಯಾರೂ ಇಲ್ಲ ಅಂತಂದರೆ, ಈಗ ನನ್ನ ಮಗ ಬಿಟ್ಟು ಹೋಗೋಣ ಅಂತೇಳಿದ್ರೆ ಅವನು ಕೂಡ ನನ್ನ ಜೊತೆ ಬರ್ತೀನಿ ಅಂತ ಹೇಳ್ತಾನೆ. ಸೊ ಹಂಗಾಗಿ ನಾನು ಫಸ್ಟು ಯಾರ್ಯಾರೆಲ್ಲ ಬರ್ತಾರೆ ಅವ್ರಿಗೆಲ್ಲ ಕುಂಕುಮ ಕೊಟ್ಬಿಡೋಣ, ಅದಾದಮೇಲೆ ನಾನು ಎಲ್ಲರ ಮನೆಗೂ ಹೋಗಿ ಕುಂಕುಮ ತೊಗೊಂಡು ಬರೋಣ ಅಂತೇಳಿ ಪ್ಲ್ಯಾನ್ ಮಾಡಿದಂಥದ್ದು. ಸೊ ಹಾಗೆ ಆಯಿತು, ಎಲ್ಲರೂ ಬಂದರು, ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಹೊರಟರು. ಸೊ ನಾನು ಕೂಡ ಅವ್ರ ಮನೆಗಳಿಗೆಲ್ಲ ಹೋಗಿದ್ದೆ. ನನ್ನ ಮನೆಗೆ ಬಂದು ಯಾರ್ಯಾರೆಲ್ಲ ನನ್ನನ್ನು ಇನ್ವೈಟ್ ಮಾಡಿ ಹೋಗಿದ್ರು ಅವ್ರ ಮನೆಗೆಲ್ಲ. ಸೊ ಅಲ್ಲೂ ಕೂಡ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡ್ರೆ ನನ್ನ ಮಗ ಬೇಡ ಮಮ್ಮಿ ಅಂದ್ಬಿಟ್ಟು ಮೊಬೈಲೇ ತೊಗೊಂಡು ಬಂದಿರಲಿಲ್ಲ, ಹಂಗಾಗಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಕೂರಿಸಿದ್ರು ಎಲ್ಲರೂ. ಲಕ್ಷ್ಮಿ ಎಲ್ಲರ ಮನೆಯಲ್ಲೂ ಲಕ್ಷ್ಮಿ ಚೆನ್ನಾಗಿತ್ತು. ಸೊ ಹೋಗಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಖುಷಿಯಾಗಿ ನಾನು ಕೂಡ ಮನೆಗೆ ಬಂದು, ಮತ್ತು ಮೊದಲೇ ಹೇಳ್ದಾಗೆ ಸ್ವಲ್ಪ ಹೆಡ್ಡೇಕ್ ಇತ್ತು ನನಗೆ. ಊಟ ಎಲ್ಲ ಮಾಡಿಬಿಟ್ಟು ನಾನು ಫಸ್ಟು ಟ್ಯಾಬ್ಲೆಟ್ ಹಾಕ್ಕೊಂಬಿಡೋಣ ಅಂತೇಳಿ. ಸೊ ಅತ್ತಿಯಾಗಿ ಈ ಒಂದು ಶೆಕೆಗೆ ಆ ರೀತಿ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನಮ್ಮ ನೈಬರ್ ಒಬ್ಬರು ಹುಡುಗಿ ಬಂದಿತ್ತು ಕುಂಕುಮಕ್ಕೆ. ಸೊ ಆ ಹುಡುಗಿ ನನ್ನ ಕಾಲಿಗೆ ಬಿದ್ದು ಆಶೀರ್ವಾದ ತೊಗೊಂಡು ಒಂಥರ ಸಡನ್ನಾಗಿ ಅದು ಆಯಿತು. ನನ್ನ ಮಗಂಗೆ ಹೇಳ್ತಾಯಿದ್ದೆ, ನೋಡು ಆ ರೀತಿ ಮಾಡಬೇಕು, ಚಿಕ್ಕವರು ದೊಡ್ಡವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತೊಗೋಬೇಕು ಅಂತೆಲ್ಲ ನನ್ನ ಮಗಂಗೆ ಹೇಳ್ತಾಯಿದ್ದೆ. ಸೊ ಎಲ್ಲರೂ ಬಂದು ಕೂಡ ಹೋದರು. ನಾನು ಕೂಡ ಎಲ್ಲರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಬಂದೆ. ಅದಾದಮೇಲೆ ಬಂದು ಊಟ ಎಲ್ಲ ಮಾಡಿಬಿಟ್ಟು, ಸೊ ರಾತ್ರಿಯೇ ನಾನು ಆರತಿ ಎಲ್ಲ ಮಾಡಿ ದೇವ್ರನ್ನ ಕದಲಿಸ್ದೆ ಕೂಡ. ಸೊ ಎಲ್ಲ ಅಲಂಕಾರ ಮಾಡೋದು ಒಂದು ಖುಷಿ ಆದರೆ, ಮತ್ತು ಅದನ್ನು ಕದಲಿಸುವಾಗ ಮತ್ತು ದೇವರನ್ನು ತೆಗೆಯುವಾಗ ಸ್ವಲ್ಪ ಬೇಜಾರಾಗುತ್ತೆ, ಇಷ್ಟೆಲ್ಲ ಅಲಂಕಾರ ಮಾಡಿ ತೆಗಿಬೇಕಲ್ಲ ಅಂತ. ಬಟ್ ಏನು ಮಾಡೋಕ್ಕಾಗ, ಮುಂದಿನ ವರ್ಷ ಇನ್ನೂ ಕೂಡ ಇದಕ್ಕಿಂತ ಚೆನ್ನಾಗಿ ದೇವರನ್ನು ಅಲಂಕಾರ ಮಾಡೋಣ. ಅಲ್ಲಿವರೆಗೂ ದೇವರು ನಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ನೆಲೆಸಿ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಷ್, ಆರೋಗ್ಯ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂಥೇಳಿ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಈ ರೀತಿಯಾಗಿ ನಾನು ನಮ್ಮ ಮನೆಯಲ್ಲಿ varamahalakshmi ಹಬ್ಬನ ಅತ್ಯಂತ ಖುಷಿಯಾಗಿ ಸಂತೋಷವಾಗಿ ಆಚರಿಸಿದ್ವಿ ಎಲ್ಲರೂ ಸೇರಿ. ಸೊ ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ varamahalakshmi ಹಬ್ಬದ vlog ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.